ಬಳ್ಳಾರಿ ಜಿಲ್ಲೆಯ ಕುರುಗೋಡಿನಲ್ಲಿ ಕುರುಗೋಡು ಉತ್ಸವದ ಅಂಗವಾಗಿ ಆಯೋಜಿಸಲಾಗಿದ್ದ ಎತ್ತಿನ ಬಂಡಿಗಳ ಮೆರವಣಿಗೆಗೆ ಕಂಪ್ಲಿ ಶಾಸಕ ಕೆಎನ್ ಗಣೇಶ್ ಚಾಲನೆ ನೀಡಿದರು. ಇಂದು ಮತ್ತು ನಾಳೆ ನಡೆಯುವ ಈ ಉತ್ಸವದಲ್ಲಿ ಶಾಲಾ ವಿದ್ಯಾರ್ಥಿಗಳಿಗೆ ಚಿತ್ರಕಲಾ ಸ್ಪರ್ಧೆ, ಮಹಿಳೆಯರಿಗೆ ರಂಗೋಲಿ, ಯುವ ಜನತೆಗೆ ಕೆಸರುಗದ್ದೆ ಓಟ ಹಾಗೂ ಹಗ್ಗ ಜಗ್ಗಾಟ ಮತ್ತು ರೈತರಿಗೆ ಎತ್ತಿನ ಬಂಡಿ ಮೆರವಣಿಗೆ ಸೇರಿದಂತೆ ಹಲವು ಸ್ಪರ್ಧೆಗಳನ್ನು ಆಯೋಜಿಸಲಾಗಿತ್ತು. ರೈತರಿಂದ ಅಲಂಕೃತ ಎತ್ತಿನ ಬಂಡಿಗಳ ಮೆರವಣಿಗೆ ನಡೆಯಿತು. ಬಳಿಕ ದೂರದರ್ಶನದೊಂದಿಗೆ ರಂಗೋಲಿ ಸ್ಪರ್ಧೆಯಲ್ಲಿ ಪಾಲ್ಗೊಂಡಿದ್ದ ಭಾರತಿ, ಕುರುಗೋಡು ಉತ್ಸವದಲ್ಲಿ ಸ್ಥಳೀಯ ಪ್ರತಿಭೆಗಳಿಗೆ ಅವಕಾಶ ನೀಡಿದ್ದು ಸಂತಸ ತಂದಿದೆ ಎಂದರು.
ಬಗ್ಗೆ ಕುರುಗೋಡಿನ ಇತಿಹಾಸದ ಏನೇನಿದೆ ಅಂತೇಳಿ ಎಲ್ಲ ರಂಗೋಲಿ ಮುಖಾಂತರ ನಾನು ಬಿಡಿಸಿದ್ದೀನಿ. ತುಂಬ ಖುಷಿ ಆಗ್ತಾ ಇದೆ. ಇನ್ನು ಬಹಳಷ್ಟು ಸ್ಪರ್ಧೆಗಳಿದಾವೆ. ಈ ಕುರುಗೋಡಿನ ಉತ್ಸವ ಬಗ್ಗೆ ಇನ್ನ ಸಾಯಂಕಾಲ ನಾಳೆ ಪ್ರೋಗ್ರಾಮ್ಸ್ ನಡೀತಾ ಇದಾವೆ. ತುಂಬ ಖುಷಿ ಆಗ್ತಾ ಇದೆ. ಏಕೆಂದ್ರೆ ಕುರುಗೋಡು ಅಂದ್ರೆ ನಮ್ಮ ಕುರುಗೋಡು.
ಗಡಿಭಾಗದ ಮಹಿಳೆ ಶ್ರೀದೇವಿ ಮೊದಲ ಬಾರಿಗೆ ಈ ಉತ್ಸವಕ್ಕೆ ಬಂದಿದ್ದು ರಂಗೋಲಿ ಸ್ಪರ್ಧೆಯಲ್ಲಿ ಭಾಗವಹಿಸಿರುವುದಾಗಿ ತಿಳಿಸಿದರು.
ಸ್ಪರ್ಧೆ ನಡೀತಿದೆ. ಆಗ್ಲೇ ನಿನ್ನೆ ಈವ್ನಿಂಗ್, ನಿನ್ನೆ ಸಾಯಂಕಾಲ ಮೆಹಂದಿ ಕಾಂಪಿಟೇಷನ್ ಆಯ್ತು. ಇವಾಗ ಇನ್ನ ಮುಂದೆ ಏನೇನು ಇದಾವ ನಾವು ನೋಡಕ್ಕೆ ಇಂಟ್ರೆಸ್ಟ್ ಆಗಿ ಕಾಣ್ತಾ ಇದೀವಿ.